ಯಾರು ಚೇಂಜ್ ಆಗಬೇಕು? ನಾನು ಪರಿವರ್ತನೆ. ಸೊ ನನ್ನ ಪರಿವರ್ತನೆ ಅಂದ್ರೆ ಗುಣಗಳ ಧಾರಣೆ, ವಿಚಾರಗಳಲ್ಲಿ ಸಕ ಪರಿವರ್ತನೆ ತರುವಂತಹ ನಾವು ಸಂಕಲ್ಪ ಮಾಡೋಣ. ನನ್ನ ಪರಿವರ್ತನೆ ಈಶ್ವರೀಯ ವಿಶ್ವವಿದ್ಯಾಲಯದ ಮೋಟೋ ಏನಂತಂದ್ರೆ ಸೆಲ್ಫ್ ವೇದ, ಲಿಂಗಭೇದ, ಧರ್ಮಭೇದ ಯಾವ ಭೇದವೂ ಇಲ್ಲ, ಯಾವ ಪ್ರಕಾರದ ಫೀಸು ಅಲ್ಲಿ ಇರುವುದಿಲ್ಲ. ಮಾಡ್ಬೋದು ಮೆಡಿಟೇಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ನೀವೇನ್ ಸಂಸ್ಥೆ ಸೇರ್ಬೇಕು ಅನ್ಕೋಬೇಡ. ನಾ ಸಂಸಾರ ನಿಮ್ಮ ಜ- ಜವಾಬ್ದಾರಿ ನಿಮ್ಮಲ್ಲಿ ಇದ್ದುಕೊಂಡೇ ಒಂದ್ ಸ್ವಲ್ಪ ನೀವು ಮಧ್ಯದಲ್ಲಿ ಕನೆಕ್ಟೆಡ್, ಬಿ ಕನೆಕ್ಟೆಡ್, ಭಗವಂತನ ಜೊತೆಗೆ ಸಂಬಂಧ ಜೋಡಿಸೋದು ಕಲ್ತ್ರೆ ಕ್ಯಾ ಬದಲ್ನಾ ಹೈ, ಸೋಚ್ ಕೋ ಬದಲೋ. ಆ, ಒಂದು ಹಿಂದಿಯಲ್ಲಿ ಹೇಳಿದ ಒಂದು ಮಾತಿದೆ, ಸೋಚ್ ಕೋ ಬದಲೋ ಸಿತಾರೆ ಬದಲ್ ಜಾಯೆಂಗೆ, ಕಷ್ಟಿ ಕೋ ಬದಲ್ನೆ ಕಿ ಜರೂರತ್ ನಹೀ ಹೈ. ತೇಜಸ್ಸನ್ನು ಬಿಟ್ರೆ ನಾವು ಬ್ರೈಟ್ ಶೈನಿಂಗ್ ಸ್ಟಾರ್ ಆಗಿ.
The end of this inspiring and soul-stirring session on youth empowerment. It is Brahma Kumari Association. Thank you, ma'am.
So ನಾವು ಜೀವನದಲ್ಲಿ ಯಾವ ಥರ ನಾವು ಚಾಲೆಂಜಸ್ ಚಾಲೆಂಜ್ ಮಾಡಿಕೊಂಡು ಫೇಸ್ ಮಾಡೋ ಥರ, ಫಿಯರ್ನ, ಫಿಯರ್ ಭಯ, ಒಂದು ಭಯನ, ಸಿಚುವೇಶನ್ಸ್ನ ಫೇಸ್ ಮಾಡೋದು ಯಾವ ಥರವಾಗಿ ನಾವು ಫೇಸ್ ಮಾಡಬೇಕು ಅನ್ನೋದು ಯಾವ ಸೀನ್. ಎಸ್, ಸೊ ಇವೆಲ್ಲ ನಾವು ಲೈಫಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಹಾಗಾಗಿ ನಾವು ನಮ್ಮ ಪ್ರೊಫೆಷನಲಲ್ಲಿನೂ ಸೊ ಚಾಲೆಂಜ್ ಎಷ್ಟೊಂದು ಚಾಲೆಂಜಸ್ನ ಫೇಸ್ ಮಾಡಿ ನಾವು ಮುಂದೆ ಬರಬೇಕು ಅನ್ನೋದೇ ಸೊ ಇವತ್ತಿನ ಕ್ಲಾಸ್ ಆಗಿತ್ತು. ಸೇಮ್ ಸೇಮ್ ವೇ ನಮ್ಮ ಜೀವನದಲ್ಲಿನೂ ನಾವು ಆಮ್, ಆ, ಸ್ಮಿತಾ ಸಿಸ್ಟರ್ ಅವರು ಹೇಳಿದ ಪ್ರಕಾರ ನಾವೆಲ್ಲರೂ ಶಾಂತಿ ರೀತಿ, ಶಾಂತಿ, ಓಂ ಶಾಂತಿ ಶಾಂತಿ, peace, peace is very important in our life. So ಶಾಂತಿ ಅನ್ನೋದು ಇಂಪಾರ್ಟೆಂಟ್ ಇನ್ our life, ಪ್ರಾಮುಖ್ಯವಾಗಿ ಇರಬೇಕು.